ನಮಸ್ಕಾರ Sindhanur. ಸೊ ಈಗಾಗಲೇ ಕಳೆದ 2 ವಾರಗಳ ಹಿಂದೆ ಒಂದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರುವಂಥ 8ನೇ ವಾರ್ಡಿನ ಒಂದು ದುರಸ್ತಿ ಕುರಿತು ಒಂದು ಜಾಲತಾಣದಲ್ಲಿ ನಾವು ರಿಪೋರ್ಟ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ 2 ವಾರಗಳ ನಂತರ ತ್ವರಿತವಾಗಿ ಇದಕ್ಕೆ ಒಂದಿಷ್ಟು ಮರ್ಮನ್ನ ಹಾಕಿ ಸರಿಪಡಿಸಲಾಗಿದೆ. ಅಂದರೆ ಸದ್ಯದ ಪರಿಸ್ಥಿತಿಯನ್ನ ಸರಿಪಡಿಸಲಾಗಿದೆ. ಆದರೆ ಒಂದು ಹೇಳ್ತೀನಿ, ಈ ಒಂದು ರಸ್ತೆ ಇದೆಯಲ್ಲ, ಇವಾಗ ಏನು ಮಣ್ಣು ಹಾಕಿದ್ರಲ್ಲ, ಇದ್ರ ಮೇಲೆ ಒಂದೆರಡು ಸತಿ ಒಂದು ಬುಲ್ಡೋಸರು ಅಥವಾ ಯಾವುದಾದ್ರೂ ಒಂದು ಇದನ್ನ ತಗೊಂಬಂದ್ರೆ, ರೂಲರ್ ಅಂತಾರೆ, ರೂಲರ್ನ ತಂದು ಓಡಾಡಿಸಿದ್ರೆ ಅನುಕೂಲ ಆಗುತ್ತೆ. ಅದಾದ್ಮೇಲೆ ಇಲ್ಲೇ ಪಕ್ಕದಲ್ಲಿರುವಂಥ ಜನನಿ ಹಾಸ್ಪಿಟ್ಲಿ ಮಕ್ಕಳು, ದಾರಿಲಿ ಓಡಾಡುವಂಥ ವೃದ್ಧಾಪ್ಯದವರು, ಇಷ್ಟೆಲ್ಲ ಜನ ಇರ್ತಾರೆ. ಒಂದಿಷ್ಟು ಇದು ಒಂದು ಸ್ವಲ್ಪ ಏನಾದರೂ ಮಾಡಿದೀವಿ ಅಂತಂದ್ರೆ ಅದು ಅವೈಜ್ಞಾನಿಕವಾಗಿ ಇರಬಾರ್ದು, ವೈಜ್ಞಾನಿಕವಾಗಿ ಇರಬೇಕು. ಮೂಲಭೂತ ಸೌಕರ್ಯಗಳನ್ನು ನಾವು ಹೇಗೆ ಯೂಸ್ ಮಾಡೋದು, ಅದನ್ನ ಲೋಕಾರ್ಪಣೆ ಮಾಡುವ ಮುಂಚೆ ಅದಕ್ಕೊಂದಿಷ್ಟು ಕ್ರಮಬದ್ಧ ಇದೇ ಇರುತ್ತೆ. ಮಣ್ಣು ಹಾಕಿದ ನಂತರ ಅದು ಬರೀ ಸಾಫ್ ಮಾಡೋದಷ್ಟೇ ಅಲ್ಲ, ಒಂದಿಷ್ಟು ರೂಲರಿಂದ ಓಡಾಡಿಸಿ ಅದನ್ನು ಸಾಫ್ ಮಾಡಿದ್ರೆ ಅಡ್ಡಾಡೋದಕ್ಕೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದಾದ್ಮೇಲೆ ಇನ್ನೂ ಸಹ ಯಾಕೆ ಅದು ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರುವಂತಹ ಈ ಒಂದು ದುರಸ್ತಿ ಇದನ್ನ ಯಾಕೆ ಕ್ಲೀನ್ ಮಾಡಿಸ್ತಾ ಇಲ್ಲ? ಇದಕ್ಕೆ ಯಾರ ಒಂದು ಆಗಮನಕ್ಕಾಗಿ ಕಾಯ್ತಾ ಇದ್ದೀರಿ? ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಹೇಳ್ತೀನಿ, ಇಲ್ಲಿನ ನೀವು 8ನೇ ವಾರ್ಡಿನ ಸಾರ್ವಜನಿಕರ ಆರೋಗ್ಯದ ಮೇಲೆ ನಿಮಗೇನಾದ್ರೂ ಕಾಳಜಿ ಇತ್ತು ಅಂತಂದ್ರೆ ದಯವಿಟ್ಟು ಕೂಡಲೇ ಕೂಡಲೇ ಆಗಮಿಸಿ. ಇಲ್ಲಿರುವಂತಹ ಒಂದಿಷ್ಟು ಕೊಳಗೇರಿ ತರ ಆಗೋಗ್ಬಿಟ್ಟಿದೆ. ಇದು ಬಸ್ ಸ್ಟ್ಯಾಂಡ್ ರೀ, ಇದು ಯಾವುದೋ ಲಾಸ್ಟ್ ಕೊನೆಯಲ್ಲಿ ಹಳ್ಳದ ಹತ್ರ ಇರುವಂತದ್ದು ಅಲ್ಲ. ಬಸ್ ಸ್ಟ್ಯಾಂಡ್ ಹೃದಯ ಭಾಗದಲ್ಲಿ ಇರೋದೇ, ತಿಪ್ಪೆಯಲ್ಲಿ ಇದ್ದಾರೆ ಇಲ್ಲೆಲ್ಲರೂ ಹೇಳ್ಬೇಕು ಅಂತಂದ್ರೆ. ದಯವಿಟ್ಟು ಇದನ್ನೊಂದು ಸ್ವಲ್ಪ ಆದಷ್ಟು ಬೇಗ ಇದನ್ನ ಒಂದ್ ಸ್ವಲ್ಪ ನೀವು ಸ್ವಚ್ಛತೆಯನ್ನ ಮಾಡಿ ಒಂದಿಷ್ಟು ಅಡ್ಡಾಡೋದಕ್ಕೆ ಅನುಕೂಲ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಮಣ್ಣನ್ನ ಏನು ಹಾಕಿ ಒಂದಿಷ್ಟು ಇದು ಮಾಡಿದರೆ ಅದು ಒಂದು ನಮಗೆ ಖುಷಿ ತರುವಂತ ವಿಚಾರ. ಆದ್ರೆ ಅದು ವೈಜ್ಞಾನಿಕವಾಗಿರ್ಬೇಕು. ಹಾಗೆ ನೋಡಿ, ಇಲ್ಲಿ ಸ್ಥಳೀಯರು ಇಲ್ಲೆಲ್ಲರೂ ಇದ್ದಾರೆ. ಓಕೆ, ಇವರು ಈ ಒಂದು ಮಣ್ಣು ಹಾಕಿದಕ್ಕೆ ನಮಗೆ ಖುಷಿ ಆಗಿದೆ. ಆದ್ರೆ ಇದೊಂದು ಸ್ವಲ್ಪ ರೂಲರ್ ಇಂದ ಓಡಿಸಾಡಿದ್ರೆ ಅದೊಂದು ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ. ಅದಾದ ಮೇಲೆ ಇಲ್ಲೇ ಪಕ್ಕದಲ್ಲಿರುವಂತ ಏನ್ ಕೊಳಚೆ ಇದೆಯಲ್ಲ ಅದನ್ನ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜು ಟೇಲರ್ ಅಂತೇಳಿ.
ರಾಜು ಟೈಲರ್. ಏನಾಗ್ತಿದೆ ಸರ್ ಇಲ್ಲಿ?
ಏನಿಲ್ಲ ಸರ್, ಬಸ್ ಸ್ಟ್ಯಾಂಡ್ ಪೂರ ಗಲೀಜಾಗ್ಬಿಟ್ಟೈತೆ. ಅದನ್ನ ಯಾವಾರನು ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ನಾವು ಎಷ್ಟು ಸರಿ ಎಲ್ಲರಿಗೂ ಮನವಿ ಕೊಟ್ಟಿವಿ.
ಯಾರಿಗೆ ಹೇಳಿದಾರೆ ಸರ್? ಅವ್ರಿಗೆ ಮಾಹಿತಿನೇ ಇಲ್ಲ, ಅವರು Sindhanur ನಾಗ ಇಲ್ಲ.
ಡಿಪೋದವ್ರಿಗೆ ಕೂಡ ಇಲ್ಲ ಸರ್, ಡಿಪೋದವ್ರಿಗೆ ಕೂಡ ಹೇಳಿವಿ ನಾವು.
ಎಲ್ಲೇ ಇದಾರೆ ಸರ್? ಡಿಪೋದಾಗ ಯಾವ ಮ್ಯಾನೇಜರ್ ಇಲ್ಲ, ವ್ಯವಸ್ಥಾಪಕರಿಲ್ಲ, ಯಾರು ಇಲ್ಲ.
ಯಾರ್ಯಾದ್ರಿಗೆ ಹೇಳಿದ್ರೆ, ಇಲ್ಲಿ ಯಾರ್ಯಾರ ಕೇಳಿದ್ರೆ ಸರ್ ಕೇಸ್ನಾಗ ಐತೆ, ನಾವೇನು ಮಾಡಲ್ಲ ಅಂತೇಳಿ ಸಾರ್ವಜನಿಕರಿಗೆ ತೊಂದರೆ ಆಗಂಗೆ ಹೇಳ್ತಾರೆ ಸರ್. ಇವ್ರು ಬಸ್ ಸ್ಟ್ಯಾಂಡವ್ರಿಗೆ ಹೇಳಿದ್ರೆ
ಅಂದ್ರೆ ಕೇಸ್ನಾಗ ಇತ್ತು ಅಂತಂದ್ರೆ ಅದನ್ನ ಅದು ತಿಪ್ಪೆ ಆಗ್ಲಿ, ಇಲ್ಲ ಅಂತಂದ್ರೆ ಅದು ಗಟಾರ ಆಗ್ಲಿ ಹಂಗೆ ಬಿಟ್ಬಿಡ್ತಾರ?
ಏನೈತೆ ಸರ್, ಈಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಲ್ಲರೂ ತಿಳಿಸಿವಿ, ಯಾರು ಅದನ್ನ ತಲೆಯಾಗ ತಗೊಂತ ಇಲ್ಲ.
ಯಾರು ತಿಳಿಸಿಲ್ಲ ರೀ ನಮಗೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಯಾರ ಅಂತ ಹೇಳ್ತಾ ಅವರು.
ಏನು ಸರ್, ಇಲ್ಲಿ ನೋಡ್ರಿ, ಮಳೆ ಬಂತಂದ್ರೆ ಸಾಕು, ಪೂರಾ ನೀರು ನೀರೇ ನೀರು ಇಲ್ಲಿ.
ಹಾ, ಯಾವ ನೀರು?
ಹಾಂ ರೀ, ರಸ್ತೆ ತುಂಬ ಬಸ್ ಸ್ಟ್ಯಾಂಡ್ ಮಳೆ ನೀರು ಸರ್.
ಮಳೆ ನೀರಾ?
ಬಸ್ ಸ್ಟ್ಯಾಂಡ್ ಇರೋ ಪೂರಾ ಲೈನಾಗಿ ಬಂದ್ಬಿಡ್ತೈತಿ ಈ ಕಡೆ.
ಹಾ
ಹಾಂ ಸರ್, ಹಂಗಾಗಿ ಮತ್ತೆ ಮಾಡಿದಂಥ ರೋಡ್ ಮತ್ತೆ ಕೆಟ್ಟೋಗ್ಬಿಡುತ್ತೆ.
ಹಾ
ಎರಡು ದಿನದ ಒಂದ್ಸರಿ ಮಳೆ ಆಯ್ತಂದ್ರೆ ಸಾಕು, ಎಲ್ಲ ಕೆಟ್ಟೋಗ್ಬಿಡುತ್ತೆ.
ಹಾ, ಓಕೆ.
ಹಾಂ ರೀ.
ಈಗ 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 ಮಾಡಿದಾರಲ್ಲ, ಇದು ಮಣ್ಣು ಹಾಕಿ ಒಂದ್ ಸ್ವಲ್ಪ ತ್ಯಾಪೆ ಕೆಲಸ ಮಾಡಿದಾರ, ಇದನ್ನ ಎಷ್ಟು ಮಟ್ಟಿಗೆ ಇದೆ ಅಂತೀರಾ ನೀವು?
ಏ ಪರವಾಗಿಲ್ಲ ರೀ, ಎಷ್ಟು ಈಗ ಸುಧಾರಿಸಿದ್ ಬಿಡ್ರಿ, ಇಷ್ಟರ ಆಗೈತಲ್ಲ ಸಾಕು, ಉತ್ತಮ ಉತ್ತಮ ಐತೆ.
ಉತ್ತಮ ಉತ್ತಮ. ಓಕೆ, ಇದೊಂದ್ ಸ್ವಲ್ಪ ರೂಲರ್ ಹಾಕ್ಬೇಕಾ ಏನೋ? ಇಲ್ಲ, ಇಷ್ಟೇ ಇರ್ಲಿ ನಡೀತೈತಾ?
ಇಲ್ಲ ಪರವಾಗಿಲ್ಲ ರೀ, ಮತ್ತೆ ಮಾಡಿದ್ರಂತ ಇನ್ನೂ ಬೇಸಿರುತ್ತೆ. ರೂಲರ್ ಹಾಕಿದ್ರೆ ಚಿಕ್ಕ ಮಕ್ಕಳು ಕಲ್ಲು ಪಲ್ಲು ಹಂಗೆ ಅದಾವಲ್ಲ, ಸ್ವಲ್ಪ ಸಾಪ್ ಇರುತ್ತೆ.
ಹಾ, ಕಾಲ್ ಬಡದ್ರಿಗಿನ ಎಡಿ ಬೀಳೋದು ಆ ಟೈಪ್ ಈ ಟೈಪ್ ಆಗುತ್ತೆ.
ಹಾಂ ಹಾಂ ರೀ,
ಸೊ ಅದ್ರ ಸಲುವಾಗಿ ನೀವು ಮಾಡೋದು ಉತ್ತಮ ಅಂತ ಹೇಳ್ತೀರಾ.
ಹೌದು ಸರ್.
Okay okay. So ದಯವಿಟ್ಟು ಈ ಒಂದು ಸಾರ್ವಜನಿಕರ ಒಂದಿಷ್ಟು ಅಹವಾಲುಗಳನ್ನ ಸ್ವೀಕರಿಸಿ ಮುಂದಿನ ಒಂದು ನಿರ್ಧಾರವನ್ನ ಕೈಗೊಂಡು ಈ ಒಂದು ರಸ್ತೆ ಏನಿದೆಯಲ್ಲ ಆದಷ್ಟು ಬೇಗ ಈ ರಸ್ತೆ ನಿರ್ಮಾಣ ಆಗಬೇಕು. ಜೊತೆಗೆ ವ್ಯವಸ್ಥಾಪಕರು, ನಮ್ಮ Sindhanur KSRTC bus ಸ್ಟ್ಯಾಂಡಿನ ವ್ಯವಸ್ಥಾಪಕರು ಕಳೆದ 2 ವಾರಗಳ ಹಿಂದೆ ಅವರಿಗೆ ಒಂದು 10 ಸತಿ ಕಾಲ್ ಮಾಡಿದ್ದೆ, ಅವ್ರು ರಿಸೀವ್ ಮಾಡಿರಲಿಲ್ಲ. ಅದಾದ್ಮೇಲೆ ಅವರ ಕಚೇರಿಗೆ ಕೂಡ ಹೋಗಿದೆ, ಅವರು ಎಲ್ಲ ಹೋಗಿದ್ದಾರೆ ಅಂತ ಹೇಳಿದ್ರು. ಸಮಯ ಒಂದ್ ಸ್ವಲ್ಪ ಅದೇನಂತಾರಲ್ಲ, ಆ ಟೈಮೇ ನಾನು ಹೋಗಿ ಭೇಟಿಯಾಗಕ್ಕಾಗಿಲ್ಲ, ಹೋಗಿದ ಮೇಲೆ ಅವರು ಸಿಕ್ಕಿಲ್ಲ, ಈ ರೀತಿ ಆಗಿದೆ. ದಯವಿಟ್ಟು ವ್ಯವಸ್ಥಾಪಕರು, ಒಂದು KSRTC bus ಸ್ಟ್ಯಾಂಡಿನ ವ್ಯವಸ್ಥಾಪಕರು ದಯವಿಟ್ಟು ನೀವು ಕಣ್ಮುಚ್ಕೊಂಡು ಇರಬೇಡ್ರಿ, ದಯವಿಟ್ಟು ಹೇಳ್ತಿದ್ದೀನಿ. ಓಕೆ, ಇಲ್ಲಿ ಪಕ್ಕದಲ್ಲಿ ಬಂದು ನೋಡಿ, ಮಳೆ ಬಂತು ಅಂತಂದ್ರೆ ಅಲ್ಲಿ ಏನು ಟಾಯ್ಲೆಟ್ ಎಲ್ಲ ಮಾಡ್ತಾರಲ್ಲ ಸಾರ್ವಜನಿಕರು, ಅದೆಲ್ಲ ಇಲ್ಲಿ ಬಂದು ಸೇರೋದಲ್ದೆ ಮಳೆ ನೀರು ಬಂತು ಅಂತಂದ್ರೆ ಅದೆಲ್ಲ ಇಲ್ಲಿ ನಡೆದಾಡೋ ರಸ್ತೆಯಲ್ಲಿ ಬರುತ್ತೆ. ಓಕೆ, ಸೊ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಬೇಗ ನಿಗಾ ವಹಿಸಿ ಇದನ್ನ ನೀಟಾಗಿ ಒಂದು ಪಾರ್ಕ್ ರೀತಿಯಲ್ಲೋ ಅಥವಾ ಯಾವುದೋ ಒಂದು ರೀತಿಯಲ್ಲಿ ಚೆನ್ನಾಗಿ ಇಟ್ಕೊಳ್ಳಿ. ದಯವಿಟ್ಟು ಈ ರೀತಿ ರೋಗಗ್ರಸ್ತವಾಗಿ ಇರಬಾರ್ದು, ಅದು ನಮ್ಮ ಉದ್ದೇಶ. Swamy Vivekananda yuva vedike Sindhanur, ಸ್ವಚ್ಛ ಹಸಿರು ಮತ್ತು ಅಭಿವೃದ್ಧಿ Sindhanur ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರಬೇಕು Sindhanur. ನಮಸ್ಕಾರ.